ನಮಸ್ಕಾರ. ಇವತ್ತು ಒಂದು ಸುಪ್ರೀಂ ಕೋರ್ಟ್ ತೀರ್ಪನ್ನು ನಿಮ್ಮ ಮುಂದೆ ಇಡಬೇಕು, ಪರಿಚಯ ಮಾಡಬೇಕು ಅನ್ನೋ ಕಾರಣದಿಂದ ಬಂದಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಅಂತ ಕೇಳ್ಕೊಳ್ತಾ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿದೆ, ಹಣ ವಸೂಲಾತಿಗೆ ದಾವಾ ಹಾಕ್ತಾರೆ, ಹೌದಾ? ಪ್ರಾಮಿಸರಿ ನೋಟ್ ಬರ್ಸ್ಕೊಂಡಿರ್ತಾರೆ, ಆಯ್ತಾಯ್ತಾ, ದಾವಾ ಹಾಕ್ತಾರೆ. ಅದು ಏನಂದರೆ ಸಾಲ ಕೊಟ್ಟ ತಾರೀಕಿನಿಂದ 3 ವರ್ಷದ ಒಳಗೆ ದಾವಾ ಹಾಕಬೇಕು. ಅಕಸ್ಮಾತ್ ಮಧ್ಯೆ ಯಾವ ಥರ ಅಕ್ನಾಲಜ್ಮೆಂಟ್ ಬರ್ಕೊಂಡಿದ್ರೆ, ಇಷ್ಟು ಬಾಕಿ ಇದೆ, ಇಷ್ಟನ್ನ ಕೊಡಬೇಕು ಅಂತ ಯಾವ ಥರ ಒಂದು ಡೇಟಲ್ಲಿ ಮಧ್ಯದಲ್ಲಿ ಬರ್ಕೊಟ್ರೆ ಅವತ್ತಿಂದ ಮತ್ತೆ 3 ವರ್ಷ ಬರುತ್ತೆ. ಇದು ಲಿಮಿಟೇಷನ್ ಬಗ್ಗೆ ಮಾತಾಡ್ತಕ್ಕಂಥ ಮಾತು ಮತ್ತು ಕಾನೂನು. ಅದೇ ರೀತಿ ಒಂದು ಕೇಸು ಸುಪ್ರೀಂ ಕೋರ್ಟ್ ಮುಂದೆ ಬಂದಿತ್ತು. ಈ ಸುಪ್ರೀಂ ಕೋರ್ಟ್ನ ಕೇಸು ನಿಮಗೆ ಹೇಳ್ತೀನಿ ಈಗ, ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿರ್ತೀನಿ. ಆದರೆ ಇದರಲ್ಲಿ ಏನಿದೆಯೋ ಅದನ್ನೇ ಹೇಳ್ತೀನಿ. ಯಾವ ಹೈಕೋರ್ಟು ಟ್ರಯಲ್ ಕೋರ್ಟು ಹೇಳಿಲ್ಲ, ಅವರು ಬಹಳ ಸಂಕ್ಷಿಪ್ತವಾಗಿ ಜಡ್ಜ್ಮೆಂಟ್ ಬರೆದ್ಬಿಟ್ಟಿದ್ದಾರೆ. ಈ ಒಂದು ಕೇಸ್ನಲ್ಲಿ ಅಡಕವಾಗಿದ್ದಿಷ್ಟೇ, ಪ್ರಶ್ನೆ ಬಂದಿದ್ದಿಷ್ಟೇ. ಈಗ ಯಾರೋ ಒಬ್ಬರು ಸಾಲ ಕೊಡ್ತಾರೆ, ಪ್ರಾಮಿಸರಿ ನೋಟ್ ಬರ್ಸ್ಕೊಂಡು ಎಷ್ಟೋ ದುಡ್ಡು ಕೊಡ್ತಾರೆ, ಬಡ್ಡಿ ಕೊಡಬೇಕು ಅಂತ ಬರ್ಕೊಂಡಿರ್ತಾರೆ, ದಾವಾ ಹಾಕ್ತಾರೆ. ಆ ದಾವಾ ಹಾಕಿದಾಗ ಎದುರುಗಡೆಯವರು ಸೀರಿಯಸ್ ಆಗಿ ಕಂಟೆಸ್ಟ್ ಮಾಡ್ತಾರೆ, ಅಷ್ಟು ಬಂದಿಲ್ಲ ಇಷ್ಟೇ ಬಂದಿರೋದು ನನಗೆ ಅಂತ. ಆಗ ಅವರು ಏನು ಹೇಳ್ತಾರೆ, ಯಾರು ಪ್ರಾಮಿಸರಿ ನೋಟ್ ಬರ್ಸ್ಕೊಂಡವರು ಅಂದರೆ, ನಾನು ಇಷ್ಟು ಹಣವನ್ನು ಬ್ಯಾಂಕ್ ಟ್ರಾನ್ಸ್ಫರ್ ಮೂಲಕ ಕೊಟ್ಟಿದ್ದೀನಿ, ಇನ್ನು ಉಳಿಕೆ ಹಣವನ್ನು ಕ್ಯಾಶ್ ಕೊಟ್ಟಿದ್ದೀನಿ ಅಂತ. ಆ ಕ್ಯಾಶ್ ಕೊಟ್ಟ ಭಾಗವನ್ನು ಒಪ್ಕೋಬೇಕೇ ಬೇಡವೇ? ಆ ಕ್ಯಾಶ್ ಕೊಟ್ಟಿದ್ದೀನಿ ಅಂತ ಹೇಳ್ತಾರಲ್ಲ ನಗದು ರೂಪದಲ್ಲಿ, ಅದನ್ನು ಡಿಕ್ರಿ ಮಾಡ್ಬೋದೇ, ಒಪ್ಕೋಬೋದೇ ಆ ಥರ ಅನ್ನುವಂಥ ಪ್ರಶ್ನೆ ಸುಪ್ರೀಂ ಕೋರ್ಟ್ ಮುಂದೆ ಬಂದಿತ್ತು. ಆ ಕೇಸು ಅಂದರೆ Civil Appeal 11309 25ನೇ ಇಸ್ವಿ, George Kutty Chaco versus MN Saji. ಇದು ಹೆಸರು ನೋಡಿದ್ರೆ ಮೋಸ್ಟ್ಲಿ ಕೇರಳದಿಂದ ಬಂದಿರತಕ್ಕಂಥ ಕೇಸು. ಆದರೆ ಈ ತೀರ್ಪಲ್ಲಿ ಎಲ್ಲೂ ಇಲ್ಲ, ಅದರಿಂದ ನಾನು ಹೇಳಕ್ಕೆ ಹೋಗಲ್ಲ. ಈ ಕೇಸ್ ಹಾಕಿದಂಥ ಅಪಲೆಂಟ್ ಯಾರು, George Kutty Chaco ಅವರು 35,29,680ಕ್ಕೆ ಕೇಸ್ ಹಾಕ್ತಾರೆ, ರಿಕವರಿಗೆ ಹಾಕ್ತಾರೆ. ಅದು ಟ್ರಯಲ್ ಕೋರ್ಟಲ್ಲಿ ಡಿಕ್ರಿ ಆಗುತ್ತೆ. ಟ್ರಯಲ್ ಕೋರ್ಟಲ್ಲಿ ಡಿಕ್ರಿ ಆದ ತಕ್ಷಣ ಎದುರುಗಡೆಯವರು ಡಿಫೆಂಡೆಂಟು ಅಪೀಲ್ ಹೋಗ್ತಾರೆ ಹೈಕೋರ್ಟ್ಗೆ. ಹೈಕೋರ್ಟಲ್ಲಿ ಅವ್ರೇನು ಹೇಳ್ತಾರೆ, ನೋಡಿ ನಂಗೆ ಬಂದಿರತಕ್ಕಂಥದ್ದು 30,80,000 ಮಾತ್ರ, ಇವರು 35,000 29,680 ಕೇಸ್ ಹಾಕಿದ್ದಾರೆ, ಅಷ್ಟು ನಂಗೆ ಬಂದಿಲ್ಲ ಅಂತ ಹೇಳ್ತಾರೆ. ಆಗ ಇವರು ಯಾರು ದಾವಾ ಹಾಕಿದವರು ಅಪಲೆಂಟ್ ಏನು ಹೇಳ್ತಾರೆ ಅಂದರೆ, ನಾನು ಈ ಎಷ್ಟು ಇವ್ರು ಹೇಳಿ 30,80,000 ಏನು ಒಪ್ಕೊಳ್ತಾರೆ, ಅದನ್ನು ಆನ್ಲೈನಲ್ಲಿ ಬ್ಯಾಂಕ್ ಮೂಲಕ ಮತ್ತು ಇದು ಬ್ಯಾಂಕ್ ಟ್ರಾನ್ಸ್ಫರ್ ಮೂಲಕ ಕಳಿಸ್ಕೊಟ್ಟಿದ್ದೀನಿ, ಉಳ್ಕೆದನ್ನು ಕ್ಯಾಶ್ ಕೊಟ್ಟಿದ್ದೀನಿ, ಆ 5 ಲಕ್ಷ ಚಿಲ್ಲರೆ, ಆದ್ದರಿಂದ 35 ಲಕ್ಷಕ್ಕೆ ಹಾಕಿದ್ದೀನಿ ಅಂತ ಹೇಳ್ತಾರೆ. ಆಗ ಹೈಕೋರ್ಟ್ ಮುಂದೆ ಬಂದಂಥ ಪ್ರಶ್ನೆ ಅಥವಾ ತೀರ್ಮಾನ ಮಾಡಬೇಕು ಅಂತ ಅನಿಸಿದ್ದದಕ್ಕೆ, ಈಗ ಇವರು ಸ್ವಲ್ಪ ಕ್ಯಾಶ್ ಕೊಟ್ಟಿದ್ದೀನಿ ಅಂತಾರೆ, ಆನ್ಲೈನ್ ಕೊಟ್ಟಿದ್ದೀನಿ ಅಂತಾರೆ. ಆದರೆ ಈ ಪ್ರಾಮಿಸರಿ ನೋಟಲ್ಲಿ 35,29,681 ಬರ್ದಿದ್ದಾರೆ ತೊಗೊಂಡಿರೋದು ಅಂತ ಸಹಿನೂ ಒಪ್ಕೊಂಡಿದ್ದಾರೆ. ಈಗ ನಾವು ಕ್ಯಾಶ್ ಕೊಟ್ಟಿರೋದು ಗಮನ, ಕ್ಯಾಶ್ ಕೊಟ್ಟಿದ್ದಾರೆ ಅಂತ ಹೇಳ್ತಾರಲ್ಲ, ಅದಕ್ಕೇನು ಪ್ರೂಫ್ ಇಲ್ಲ.
ಅದನ್ನು ಒಪ್ಕೋಬೇಕೆ ಬೇಡಬೇಕೆ ಅನ್ನುವಂಥ ಚರ್ಚೆ ಮಾಡೋದು. ಕ್ಯಾಶ್ ಕೊಟ್ಟ ಭಾಗವನ್ನು ಕೊಡೋಕ್ಕೆ ಬರೋದಿಲ್ಲ ಅಂಥೇಳಿ 22 ಲಕ್ಷಕ್ಕೆ ಡಿಕ್ರಿ ಮಾಡುತ್ತೆ. ಅದರ ವಿರುದ್ಧ ಅಪೆಲೆಂಟು ಸುಪ್ರೀಂ ಕೋರ್ಟ್ ಮುಂದೆ ಬಂದಿದ್ದಾರೆ. ಅಲ್ಲಿ ಸುಪ್ರೀಂ ಕೋರ್ಟ್ನಲ್ಲೂ ಮತ್ತೆ ಇದೇ ಪ್ರಶ್ನೆ ಬರುತ್ತೆ. ಆ ಸುಪ್ರೀಂ ಕೋರ್ಟ್ ಪ್ರಶ್ನೆ ಕೇಳ್ತಕ್ಕಂಥದ್ದೇನೆಂದರೆ, ಈಗ ಅವರು ಸಾಲ ಕೊಟ್ಟಿದ್ದಾರೆ, ಪ್ರಾಮಿಸರಿ ನೋಟಲ್ಲಿ ಡಿಫೆಂಡೆಂಟು ಪ್ರತಿವಾದಿ ಸೈನ್ ಮಾಡಿದ್ದಾರೆ, 35 ಲಕ್ಷ ಚಿಲ್ಲರೆ ನಂಗೆ ಬಂದಿದೆ ಅಂಥೇಳಿ. ಈ ಕೋರ್ಟಿನ ಮುಂದೆ ಬಂದು ನಂಗೆ ಬಂದಿಲ್ಲ, ಎಷ್ಟು 30 ಲಕ್ಷ ಮಾತ್ರ ಬಂದಿದೆ ಅಂತ ಹೇಳ್ತಾರೆ. ಇಲ್ಲಿ ಗಮನಿಸಬೇಕಾದ ಅಂಶ ಅಂದರೆ, ನಮ್ಮ ದೇಶದಲ್ಲಿ ಒಂದಷ್ಟು ಸಾಲ ಕೊಡಬೇಕಾದ್ರೆ ಎಲ್ಲ ಆನ್ಲೈನ್ ಕೊಟ್ಟಿರ್ತಾರೆ, ಎಲ್ಲೋ ಒಂದು ತುಂಬ ಅರ್ಜೆಂಟಾಗಿ ಬಂದು ಕೇಳಿದಾಗ ಕ್ಯಾಶ್ ಕೊಟ್ಟಿರ್ತಾರೆ. ಕ್ಯಾಶ್ ಕೊಡ್ತಕ್ಕಂಥ ಒಂದು ಸಂದರ್ಭವೂ ಇರುತ್ತೆ, ಅಭ್ಯಾಸವೂ ಇದೆ, ಸಂಪ್ರದಾಯವೂ ಇದೆ, ಆ ಪ್ರಕಾರ ಕೊಟ್ಟಿರ್ತಾರೆ. ಈಗ ಇವರು ಸೈನ್ ಮಾಡಿದಾಗ 35 ಲಕ್ಷ ಅಂತ ಸೈನ್ ಹಾಕ್ಬಿಟ್ಟು ಈಗ ಬರೀ 30 ಬಂದಿದೆ ಅಂದರೆ ಯಾರು ನಂಬಕ್ಕಾಗತ್ತೆ? ಆದ್ದರಿಂದ ನಾವು ಅವರು ಏನು ಪ್ರಾಮಿಸರಿ ನೋಟಲ್ಲಿ ಬರೆದಿಯಾರ ಅಷ್ಟು ಹಣವನ್ನು ಅವ್ರಿಗೆ ಕೊಟ್ಟಿದ್ದರು. ಏನು ಇದು ಯಾವುದು ಕ್ಯಾಶ್ ಪೋರ್ಷನ್ ಎಷ್ಟು ಕೊಟ್ಟಿದ್ರು 30 ಲಕ್ಷ, ಅದನ್ನು ಕೊಟ್ಟು ಅಲ್ಲ, ಕ್ಯಾಶ್ ಪೋರ್ಷನ್ ಏನೇನು ಕೊಟ್ಟಿದ್ರು ಪ್ರೂಫ್ ಇದೆ ಅದಕ್ಕೆ ನೆಗೋಷಿಯಬಲ್ ಇನ್ಸ್ಟ್ರುಮೆಂಟ್ ಪ್ರಕಾರ ಅದನ್ನು ನಂಬಬೇಕಾಗತ್ತೆ. ಮತ್ತು ಇಲ್ಲ ಅನ್ನೋ ಕಾರಣಕ್ಕೆ ಕ್ಯಾಶ್ ಕೊಟ್ಟಿಲ್ಲ ಅವರು, ಕ್ಯಾಶ್ ಪೋರ್ಷನ್ ಇಲ್ಲ ಕೊಟ್ಟಿಲ್ಲ, ಅದಕ್ಕೇನು ಪ್ರೂಫ್ ಇಲ್ಲ ಅಂಥೇಳಿ 22 ಲಕ್ಷಕ್ಕೆ ಡಿಕ್ರಿ ಮಾಡೋಕ್ಕೆ ಬರೋಲ್ಲ. ಹೈಕೋರ್ಟ್ ಮಾಡಿರ್ತಕ್ಕಂಥ ತಪ್ಪು. ಈ ಒಂದು ವ್ಯವಹಾರದಲ್ಲಿ ಪ್ರಾಮಿಸರಿ ನೋಟಿಗೆ ಸೈನ್ ಮಾಡಿದ್ದಾರೆ, ಆ ಪ್ರಾಮಿಸರಿ ನೋಟನ್ನು ಒಟ್ಟಾಗಿ ಗಮನಿಸಬೇಕು. ಅದಕ್ಕೆ ಇವರು ಕೊಟ್ಟಿರ್ತಕ್ಕಂಥ ಹಣ ಮತ್ತು ಅವರು ಒಪ್ಪಿರ್ತಕ್ಕಂಥ ಹಣ ಎರಡನ್ನೂ ಮನಸ್ಸಲ್ಲಿ ಇಟ್ಕೊಂಡು ಚರ್ಚೆ ಮಾಡಿ ತೀರ್ಮಾನಕ್ಕೆ ಬರಬೇಕಾಗತ್ತೆ. ಇದನ್ನು ಪ್ರೂಫ್ ಕೊಡಿ ಅಂತ ಕೇಳಿ ಅಷ್ಟು ಕೊಟ್ಟಿದ್ದಾರೆ ಆನ್ಲೈನಲ್ಲಿ ಅಥವಾ ಬ್ಯಾಂಕ್ ಡಾಕ್ಯುಮೆಂಟ್ ಇದೆ, ಪ್ರೂಫ್ ಇದೆ, ಇದು ಕೊಟ್ಟಿಲ್ಲ ಬುಳ್ಕೆದು ಕ್ಯಾಶು, ಆ ಕ್ಯಾಶ್ಗೇನು ಇಲ್ಲ ಅಂತ ಹೇಳಿದರು. ಆದರೆ ಕ್ಯಾಶಲ್ಲಿ ಕೊಟ್ಟಿಲ್ಲ ಅಂಥೇಳಿ ಡಿಪೆಂಡೆಂಟ್ ಯಾವುದೇ ರೀತಿ ಪ್ರೂಫನ್ನು ಕೊಟ್ಟಿಲ್ಲ, ಅಂದರೆ ಎವಿಡೆನ್ಸ್ ಕೊಟ್ಟಿಲ್ಲ. ಆದ್ದರಿಂದ ಅವರು ಪ್ರಾಮಿಸರಿ ನೋಟಿಗೆ ಸೈನ್ ಮಾಡಿದ್ದಾರೆ. ಆದ್ದರಿಂದ ಸುಪ್ರೀಂ ಕೋರ್ಟ್ ಹೇಳ್ತು, ಅವರು 35 ಲಕ್ಷ ತಗೊಂಡಿದ್ದೀನಿ ಅಂತ ಹೇಳಿ ಪ್ರಾಮಿಸರಿ ನೋಟಲ್ಲಿ ಸೈನ್ ಮಾಡಿದ್ದಾರೆ, ಅದನ್ನು ಡಿಸ್ಪ್ಯೂಟ್ ಮಾಡಿಲ್ಲ. ಅವರು ಡಿಸ್ಪ್ಯೂಟ್ ಮಾಡಿದರೆ ಸೈನ್ ಹಾಕಬಾರಿತ್ತು, ಎಕ್ಸಿಕ್ಯೂಟ್ ಮಾಡಬಾರಿತ್ತು. ಮಾಡಿದ ಮೇಲೆ ಬಂದು ಕೋರ್ಟಿನ ಮುಂದೆ ಒಂದು 70-75 ಪೈಸಾ 75% ಡಾಕ್ಯುಮೆಂಟ್ರಿ ಪ್ರೂಫ್ ಇದೆ, ಕೊಟ್ಟಿದ್ದಕ್ಕೆ ಹಣ ಕೊಟ್ಟಿದ್ದಕ್ಕೆ ಟ್ರಾನ್ಸ್ಫರ್ ಆಗಿದ್ದಕ್ಕೆ, ಇನ್ನು ಉಳ್ಕೆದಕ್ಕೆ ಇಲ್ಲ ಅಂತ ಹೇಳ್ತಕ್ಕಂಥದ್ದು ತಪ್ಪು. ಅವ್ರ ವಾದವನ್ನು ಒಪ್ಪಕ್ಕಾಗೋದಿಲ್ಲ, ಇಂಥ ಸಂದರ್ಭಗಳಲ್ಲಿ ನಾವು ಡೌಟ್ ಮಾಡೋಕ್ಕಾಗೋದಿಲ್ಲ ಅಂಥೇಳಿ ಯಾರು ಕೆಳಗಡೆ ಹೈಕೋರ್ಟ್ ಕೋರ್ಟ್ ಮಾಡಿದಂಥ ಜಡ್ಮೆಂಟನ್ನು ರದ್ದುಪಡಿಸಿ ಟ್ರಯಲ್ ಕೋರ್ಟ್ ಮಾಡಿದಂಥ ಡಿಕ್ರಿಯನ್ನು ಎತ್ತಿಡಿದಿದೆ. ಇದು ಈ ಕೇಸ್ನಲ್ಲಿ ಸುಪ್ರೀಂ ಕೋರ್ಟ್ ಹೇಳಿರ್ತಕ್ಕಂಥದ್ದು ಇಷ್ಟೇ. ನೀವು ಒಟ್ಟಾಗಿ ಒಂದಷ್ಟು ಹಣವನ್ನು ಸಾಲ ಕೊಟ್ಟಿದ್ದೀವಿ ಅಂತೇಳಿ ಒಪ್ಪಿಕೊಂಡು ಸೈನ್ ಮಾಡಿದ ಮೇಲೆ ಅದರಲ್ಲಿ ಭಾಗಶಃ ಹಣವನ್ನು ಕ್ಯಾಶು, ಭಾಗಶಃ ಹಣವನ್ನು ದಾಖಲೆ ಇಟ್ಕೊಂಡು ಕೊಟ್ಟಾಗ ನಾವು ದಾಖಲೆ ಇಲ್ಲದೆ ಕೊಟ್ಟಂಥ ಹಣವನ್ನು ಒಪ್ಕೋಬೇಕಾಗತ್ತೆ ಕೊಟ್ಟಿದ್ದಾರೆ ಅಂತ. ಯಾಕಂದರೆ ಪ್ರಾಮಿಸರಿ ನೋಟಲ್ಲಿ ಸೈನ್ ಮಾಡಿರ್ತಾರೆ, ಅದು ಭಾಳ ವ್ಯಾಲ್ಯೂ ಇದೆ ಅನ್ನುವಂಥ ತೀರ್ಪಿದು. ಇಷ್ಟು ಈ ವಿಷಯದ ಬಗ್ಗೆ ತಮಗೆ ತಿಳಿಸ್ತಾ ಈ ತೀರ್ಪನ್ನು ತಮ್ಮ ಗಮನಕ್ಕೆ ತರ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.